ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ವಿಜಯಪುರದ ಏನು ಸಿದ್ದೇಶ್ವರ ದೇವಸ್ಥಾನದ ಎದುರುಗಡೆ ಇವತ್ತು ಏನು ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಆ, ದಲಿತ ಪರ ಸಂಘಟನೆಗಳು ಮತ್ತು ಆ, ಅಂಬೇಡ್ಕರ್ ವಿಚಾರವಾದಿಗಳ ಸಂಘ ಹಾಗೂ ವಿವಿಧ ಪ್ರಗತಿಪರ ಸಂಘಗಳ ಜೊತೆಗೆ ಇವತ್ತು ಎಂ ಎಂ ಡಿ ಸಿ ಅಂತಕ್ಕಂಥ ಮುಸ್ಲಿಂ ಆ, ಅಭಿವೃದ್ಧಿ ಕಮ್ಯುನಿಟಿ ಏನಿದೆ ಇವತ್ತು, ಆ, ಬನ್ನಿ ಇಲ್ಲಿ ಅವರು ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟಿಸ್ತಾ ಇದ್ದಾರೆ. ಆ, ಬನ್ನಿ ಅವರನ್ನ ಕೇಳೋಣ. ಸರ್, ಇದು ಯಾವ ರೀತಿ ನಿಮ್ಮ ಪ್ರತಿಕ್ರಿಯೆ?
ಇವತ್ತು ಏನು ಹತ್ತೊಂಬತ್ತನೇ ತಾರೀಕಿಗೆ ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಅವಹೇಳನಕಾರಿಯಾಗಿ ಹಾಗೂ ವ್ಯಂಗ್ಯವಾಗಿ ಏನು ಹೇಳಿಕೆ ನೀಡಿದ್ದರು, ಅದನ್ನು ಖಂಡಿಸಿ ಇವತ್ತೇನು ಬಿಜಾಪುರ್ನಲ್ಲಿ ಎಲ್ಲ ಸಂಘಟನೆಗಳು ಸೇರಿ ಬಂದ್ ಕರೆ ಕೊಟ್ಟಿವೆ. ನಾವು ಆ ಬಂದ್ನಲ್ಲಿ ಫುಲ್ ಸಪೋರ್ಟಿವ್ ಆಗಿ ಬಿಜಾಪುರ್ ಇವತ್ತು ನೀವು ನೋಡಬಹುದು ಸಂಪೂರ್ಣವಾಗಿ ಬಂದ್ ಆಗಿದೆ, ಸ್ತಬ್ಧ ಆಗಿದೆ. ಇದನ್ನು ನಾವು ತೀವ್ರವಾಗಿ ಮೊಟ್ಟ ಮೊದಲನೇದಾಗಿ ಅಮಿತ್ ಶಾ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಯಾಕಂದ್ರೆ ಭಾರತ ದೇಶದ ಸಂವಿಧಾನವನ್ನು ಬರೆದಂತಹ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಈ ತರ ಹೇಳ್ತಾರಂದ್ರೆ ಅವರ ಮನಸ್ಸಿನ ವಿಕೃತಿ ಎಷ್ಟಿದೆ ಅನ್ನೋದು ನಮಗ್ ನಿಮಗೆ ಎಲ್ಲರಿಗೂ ತಿಳಿದಂತಾಗಿದೆ. ತಕ್ಷಣ ಅವ್ರಿಗೆ ಆ ವಜಾ ಮಾಡಬೇಕು, ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು, ಅವರು ದೇಶಕ್ಕೆ ಕ್ಷಮೆ ಯಾಚನೆ ಮಾಡಬೇಕು. ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದಲಿತರಿಗೆಲ್ಲ, ಅಲ್ಪಸಂಖ್ಯಾತರಿಗೆಲ್ಲ, ಹಿಂದುಳಿದವ್ರಿಗೆಲ್ಲ, ಮಹಿಳೆಯರಿಗೆ ಎಲ್ಲರಿಗೂ ಸಂವಿಧಾನ ರಚನೆ ಮಾಡಿದ್ದಾರೆ. ಎಲ್ಲರ ಹಿತವನ್ನು ಸಂವಿಧಾನದಲ್ಲಿ ಅವರು ಎತ್ತಿ ಹಿಡಿದಿದ್ದಾರೆ, ಕಾಪಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಕಾಪಾಡಿದ್ದಾರೆ.
ಎಲ್ಲರ ಎಲ್ಲರ ಹಿತವನ್ನ ಕಾಪಾಡಿದ್ದಾರೆ.
ಆ ಕಾರಣಕ್ಕಾಗಿ ತಕ್ಷಣ ಅವರು ರಾಜೀನಾಮೆ ನೀಡಬೇಕು. ಅವರ ಮಾಡಿದಂತ ಪ್ರಮಾದ ಸಣ್ಣದಲ್ಲ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿದ್ದಾರೆ. ಇವರು ಟೆಸ್ಟ್ ಮಾಡ್ಕೋತ ಮಾಡ್ಕೋತ ಗಾಂಧಿ ಅವ್ರಿಗೆ ಅಂದ್ರು.
ಈಗ ಈ- ಈಗ ಈಗ ಕಾಂಗ್ರೆಸ್ನವರು ಆ, ಆ, ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಆ, ಅಮಿತ್ ಶಾ ಹೇಳಿಕೆಯನ್ನ ಆ, ತಿರುಚಿದ್ದಾರೆ, ಅಮಿತ್ ಶಾ ಹೇಳಿಕೆಯನ್ನ ತಿರುಚಿ ಇವರು ರಾಜಕೀಯ ಅಸ್ತ್ರವನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಬಿಜೆಪಿಗರು ಹೇಳ್ತಾ ಇದ್ದಾರೆ ಸರ್.
ಇವರು ಯಾವ ತರ ಸತ್ಯ ಹೇಳಿದಾರ? ಬಿಜೆಪಿ ಅವರು ಯಾವ ತರ ಸತ್ಯ ಹೇಳಿದಾರೇನ್ರಿ? ಅದ್ ಮಾಡೋದು ಅದಕ್ಕೊಂದು ಬ್ಯಾರೆ ಸಬಬ ಡೈವರ್ಷನ್ ಕೊಡೋ ಕೊಡ್ಕೋತ ಹೋಗವ್ರ. ಪಾರ್ಲಿಮೆಂಟ್ ನಲ್ಲಿ ಹೇಳಿದ್ದಿದ ಇದೇನ ಕಿವ್ಯಾಗ ಯಾರು ಹೂವ ಇಟ್ಕೊಂಡಿಲ್ಲ, ಬೀಡಿ ಇಟ್ಕೊಂಡಿಲ್ಲ. ಪಾರ್ಲಿಮೆಂಟ್ ನಲ್ಲಿ ರೆಕಾರ್ಡ್ ಆಗ್ತದ ಪ್ರತಿಯೊಂದು ಶಬ್ದ. ಪಾರ್ಲಿಮೆಂಟ್ ನಲ್ಲಿ ಯಾರು ತಿರ್ಚಾರ ಅನ್ನೋದು ಗೊತ್ತಾಗ್ತದ. ಇಲ್ಲ ಅಂದ್ರ ಬೂಟ್ಲೆ ಒದ್ದು ಹೊರಗ್ ಹಾಕ್ಬೇಕು. ಹಿಂಗಂದ್ರ ಹಿಂಗ ಏನಾರ ಹೇಳಕತ್ರ ಅಲ್ಲಿ ಪಾರ್ಲಿಮೆಂಟ್ ಒಳಗ ಯಾರು ಸುಳ್ಳು ಹೇಳತ್ತಾರ ಅದು ಇದಾಗ್ತದ, ಸಾಬೀತಾಗ್ತದ.
ಅಂದ್ರೆ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹುಳ್ಳಿಗೆ ಸುತ್ತ ಜಾಗ ಕೊಡ್ಲಿಲ್ಲ, ಕಾಂಗ್ರೆಸ್ನವರು ಅವರಿಗೆ ಸರಿಯಾಗಿ ನಡ್ಕೊಂಡಿಲ್ಲ ಅನ್ನೋ ಹೇಳೋ ಬರದಲ್ಲಿ ವಿಚಾರವನ್ನ ಹೇಳಿರ್ತಕ್ಕಂಥದ್ದು ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ.
ಸರ್, ನೀವು ನಮಗ ದೇಶ ಹಿಂದ್ ಒಯ್ಬ್ಯಾಡ್ರಿ, ದೇಶಕ್ ಮುಂದ್ ಒಯ್ರಿ. ಹಿಂದ್ ಏನಾಗ್ಯದ ನಮಗ್ ಗೊತ್ತಿಲ್ಲ. ಐವತ್ತು ವರ್ಷದಿಂದ ನಾವು ಹುಟ್ಟಿರ್ಕಿಲ್ಲ, ನಮಗ್ ನಲ್ವತ್ತೈದು ವರ್ಷ, ನಲ್ವತ್ತೆರಡು ವರ್ಷ. ಆ ಹಿಂದಿನ ತಪ್ಪಿಗೆ ಮುಂದಿನ ಪೀಳಿಗೆಗೆ ಯಾಕೆ ನೀವು ಅನ್ಯಾಯ ಮಾಡತ್ತೀರಿ? ಮುಂದಿನ ಭವಿಷ್ಯ ಯಾಕೆ ಹಾಳು ಮಾಡತ್ತೀರಿ? ಏನ ಆಗಿರ್ಲ ಆಗ್ಯದೋ ಇಲ್ಲೋ ಅದು ದೇವ್ರ ಬಲ್ಲ, ಅವಾಗಿನ ಲೀಡರ್ಗಳು ಬಲ್ಲ. ಆದ್ರೆ ನೀವು ನಮ್ಮ ದೇಶದ ಭವಿಷ್ಯ ಹಾಳು ಮಾಡತ್ತೀರಿ, ಪ್ರೆಸೆಂಟ್ ಹಾಳು ಮಾಡತ್ತೀರಿ, ಹಿಂದಿನ ಬ ಆ, ಪೂರ್ವಜರು ಏನಾಗ್ಯದ ಅನ್ನೋದು ಅದನ್ನ ಮನವರಿಕೆ ಮಾಡ್ಬೇಕಾಗಿದ್ದು. ಇತಿಹಾಸ ಒಳಗೆ ಏನಾದ್ರು ಅಕಸ್ಮಾತ್ ತಪ್ಪೇ ಆಗಿದ್ರ ಮುಂದೆ ಯಾಕೆ ನೀವು ಅದನ್ನ ಇಟ್ಕೊಂಡು ನೀವ್ ಯಾಕೆ ತಪ್ಪು ಮಾಡತ್ತೀರಿ? ನೀವು ಎಂತ ಹರಕ್ ಬಾಯಿ ಅವ್ರ ಅದಿರಿ, ಹೇಳಿ ಇಲ್ಲ ಅಂತೀರಿ, ಮಾಡಿ ಇಲ್ಲ ಅಂತೀರಿ.
ಈಗ ಮುಸ್ಲಿಂ ನಿಮ್ಮ ಎಂ ಎಂ ಡಿ ಸಿ ಇಂದ ಏನ್ ಅಂದ್ರೆ ಇಲ್ಲಿಯ ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ದಲಿತ ಸಂಘಟನೆಗಳಿಗೆ?
ನೋಡ್ರಿ, ಮೊಟ್ಟ ಮೊದಲನೇದಾಗಿ ತೀವ್ರವಾಗಿ ಖಂಡಿಸ್ತೀವಿ. ಎಂ ಎಂ ಡಿ ಸಿ ವತಿಯಿಂದ ತೀವ್ರವಾಗಿ ಖಂಡಿಸುತ್ತಾ ಇವತ್ತಿನ ದಿವಸ ಸಂಪೂರ್ಣವಾಗಿ ಬಿಜಾಪುರ್ನಲ್ಲಿ ಮುಸ್ಲಿಂ ಸಮುದಾಯ ಸಂಪೂರ್ಣವಾಗಿ ಈ ಬಂದ್ಗೆ ಬೆಂಬಲ ಇದೆ. ಮುಸ್ಲಿಂ ಸಮುದಾಯ.
ಇವತ್ತು ಅಂದ್ರೆ ಮುಸ್ಲಿಂ ಸಮುದಾಯ ಸಂಪೂರ್ಣವಾಗಿ ಆ, ಬೆಂಬಲ ಇದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾರೆ. ಇನ್ನೋರ್ವ ಆ, ಕಾಂಗ್ರೆಸ್ನ ಪ್ರಮುಖ ನಾಯಕರಿದ್ದಾರೆ. ಸರ್, ಏನು ಮತ್ತೆ ಈಗ ಮುಂದಿನ ಪರಿಸ್ಥಿತಿ ಏನು, ಯಾವ ರೀತಿ ಅಂತ ಅಮಿತ್ ಶಾ ಅವರು?
ಸರ್, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಕ್ಷಣ ರಾಜೀನಾಮೆ ನೀಡಬೇಕು. ಮತ್ತೆ ಪ್ರಧಾನಿ ಮೋದಿಯವರು ಅವರನ್ನು ವಜಾ ಮಾಡಬೇಕು. ಒಂದ್ ವೇಳೆ ವಜಾ ಮಾಡದೆ ಹೀಗೆ ಇಟ್ಕೊಂಡ್ರೆ ಜನಾನು ಮುಂದೆ ತಕ್ಕ ಪಾಠ ಕಲಿಸ್ತಾರ ಅವರಿಗೆ. ಹೇಳಿನೂ ಹೇಳಿಲ್ಲ ಅಂತ ಹೇಳಿ ಜನರಿಗೆ ಮಳ ಮಾಡ್ಲಕ್ ಹೊಂಟಾರ ಅವರು. ಎಲ್ಲಿ ಹೇಳಿದ್ದಾರ ಅದನ್ನ ಅನ್ನೋದು ಅವ್ರಿಗೆ ಜ್ಞಾನ ಇಲ್ಲಿ ಕಾಣಿಸ್ತೈತಿ. ಈಗ ನೆನಪಾರ್ಯಾರ ಅವರು, ಅವ್ರು ಎಲ್ಲಿ ನಿಂತಾರ ಏನದಾರ ಅಂತ ಹೇಳಿ ಹೇಳ್ಯಾರ ಅನ್ನೋದು ಅವ್ರಿಗೆ ಜ್ಞಾನ ಇಲ್ಲ. ಅದಕ್ಕೆ ಇದು ಒಂದ್ ವೇಳೆ ಅವರು ರಾಜೀನಾಮೆ ನೀಡದೆ ಹೋದ್ರೆ ಇನ್ನು ಮುಂದೆನೂ ನಾವು ಇದಕ್ಕೆ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೇವೆ.
ಸರ್, ಆ, ಈಗ ಮುಂದಿನ ಯಾವ ರೀತಿ ಹೋರಾಟದ ಪ್ರ- ಪ್ರಕ್ರಿಯೆ ಏನು ಏನೇನ ಇದೆ ಸರ್?
ये लगातार जिस दिन से अमित शाह का बयान आया है, उन्नीस तारीख थी, आज तीस तारीख है, लगातार देश गुस्से में है। अमित शाह की जो जबान है वो जबान फिसल नहीं रही। उन्होंने प्री प्लान करके देश को बर्बादी की तरफ, उन्नति की तरफ नहीं, बर्बादी की तरफ ढकेलने का बीजेपी का और आरएसएस का ये षड्यंत्र है। और ये षड्यंत्र
इसमें इसमें कांग्रेस सियासत कर रही है, कांग्रेस इसको तोड़ मोड़ कर पेश कर रही है, ये कहना है बीजेपी वालों का।
बीजेपी वाले सत्ता में हैं, वो कोई अपोजिशन में नहीं है, वो सत्ता में है। कांग्रेस वाले जो चाल चल रहे हैं या लोगों को भटकाने का काम कर रहे हैं, वो लोगों के सामने खुला हुआ है। संसद में जो भी बयान होता है वो ऑन रिकॉर्ड होता है। इतने लोग पागल नहीं है जो भी कांग्रेस के बहकावे में आएंगे। हम एमएमडीसी से सपोर्ट करने आए हैं, हम कोई कांग्रेस के सपोर्टर या कार्यकर्ता नहीं है। हम
आज दलित संगठनों को एमएमडीसी से फुल सपोर्ट है।
हम एमएमडीसी से दलित संगठनों को सपोर्ट है। और संविधान की जब जब भी उसकी खिलाफ वर्जी होगी देश के लिए, जब भी देश के खिलाफ बीजेपी हो या आरएसएस हो, जब भी देश के खिलाफ कोई भी काम करने का काम करेगी, एमएमडीसी और मुसलमान उसकी हिफाजत के लिए अपनी जान पर खेल करके एससी भाइयों की और इस देश की हिफाजत करेंगे इंशाअल्लाह ताला।
ಸರ್, ಈಗ ಕೊನೆಯದಾಗಿ ಏನ್ ಹೇಳ್ತೀರಿ? ಅಂದ್ರೆ ಒಟ್ಟು ಆ, ಇಲ್ಲಿ ಎಂ ಎಂ ಡಿ ಸಿ ಇವತ್ತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯಾವಾಗ ಯಾವಾಗ ದಲಿತರ ಮೇಲೆ ಮತ್ತು ಸಂವಿಧಾನದ ಮೇಲೆ ಅನ್ಯಾಯ ಆಗುತ್ತೋ, ಯಾವಾಗ ಸಂವಿಧಾನವನ್ನು ತಿರುಚಲಿಕ್ಕೆ ಪ್ರಯತ್ನ ಮಾಡ್ತಾರೋ, ಅವಾಗ ಅವಾಗ ಎಂ ಎಂ ಡಿ ಸಿ ಅಂದ್ರೆ ವಿಜಯಪುರದ ಪ್ರಮುಖ ಎಂ ಎಂ ಡಿ ಸಿ ಅವರು ನಿಂತ್ಕೊಂಡು ಹೋರಾಟದ ಜೊತೆಗೆ ನ್ಯಾಯ ಸಿಗೋರ್ವರೆಗೆ ಹೋರಾಟ ಮಾಡ್ತೀವಿ ಮತ್ತು ಬೆಂಬಲಿಸ್ತೀವಿ ಅಂತಕ್ಕಂಥ ವಿಚಾರ ಮಾಡ್ತಾ ಇರ್ತಾರೆ. Sayankala Express, ವಿಜಯಪುರ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.